ಗೊತ್ತಿಲ್ಲ ನನಗೆ ಗುರಿಯಿಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರ. ಬಾಳೆ ಎಡಕ್ಕೆ ಬಿಡು, ಸೀಬೆ ಎಡಕ್ಕೆ ಬಿಡು, ನಟ್ಟ ನಡುವೆ ನೀ ಹೋಗೋ ಬಳೆಗಾರ, ಅಲ್ಲಿಯುವುದೇ ನನ್ನ ತವರೂರ. ಮುತ್ತೈದೆ ಎಲೆಯನ್ನು ತೋರುಬಾರೆ ತವರೂರ. ಆಲೆ ಆಡುತ್ತಾವೆ, ಗಾನ ತಿರುಗುತ್ತಾವೆ, ನವಿಲು ಸಾರಂಗ ನಲಿತಾವೆ ಬಳೆಗಾರ, ಅದೇ ಕಾಣೋ ನನ್ನ ತವರೂರ.
ವೆರಿ ಗುಡ್, ವೆರಿ ಗುಡ್, ತುಂಬ ಚೆನ್ನಾಗಿ ಹೇಳಿದೆ. ನೆಕ್ಸ್ಟ್ ಯಾರು ಹೇಳ್ತೀರಾ?
Sir,
okay, last one. ಏನು ಕೇಳಿದೆ ಅವಾಗ? ಏನು ಕೇಳಿದೆ ಹೇಳೋ, ನೀನು ಹೇಳು. ವೆರಿ ಗುಡ್, ತುಂಬ ಚೆನ್ನಾಗಿ ಹೇಳಿದೆ ಕಣ. ನೆಕ್ಸ್ಟ್ ನೀನು ಹೇಳು.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರ. ಬಾಲೆ ಬಲಕ್ಕೆ ಬಿಡು, ಸೀಬೆ ಎಡಕ್ಕೆ ಬಿಡು, ನಟ್ಟ ನಡುವೆಲೆ ನೀ ಹೋಗು ಬಾ ಬಳೆಗಾರ, ಅಲಿಯುವುದೇ ನನ್ನ ತವರೂರ. ಮುತ್ತೈದೆ ಎಲೆ ಎಣ್ಣೆ ತೋರಿ ಬಾ ನನ್ನ ತವರೂರ. ಆಲೆ ಹಾಡುತ್ತಾವೆ, ಗಾನ ತಿರುಗುತ್ತಾವೆ, ನವಿಲು ಸಾರಂಗ ನಲಿಯುತ್ತಾವೆ ಬಳೆಗಾರ, ಅದೇ ಕಾಣೋ ನನ್ನ ತವರೂರು.
ಬಳೆಗಾರ ತವರೂರ.
ಮುತ್ತೈದೆ ಎಲೆ ಎಣ್ಣೆ ತೋರಿ ಬಾರೆ ನನ್ನ ತವರೂರ. ಕಂಚಿನ ಮನೆ ಕಾಣೋ, ಕಂಚಿನ ಕದ ಕಾಣೋ, ಮಿಂಚಾರೆಡೆದು ಗಿಳಿ ಕಾಣೋ ಬಳೆಗಾರ, ಅಲಿಯುವುದೇ ನನ್ನ ತವರೂರು.
ಕಂಚಿನ ಕದ ಕಾಣು,
ಮುತ್ತೈದೆ ಎಲೆ ಎಣ್ಣೆ ತೋರಿ ಬಾರೆ ತವರೂರ.
ಬ್ರಿಟಿಷ್ ಹೋಗ. ನೆಕ್ಸ್ಟ್.
ಸರಿ, 5-6 ಮಂದಿ ಹೋದ್ರಿ ಸರ್ ಅವ್ರ.
ಲೇ ಅಯ್ಯೋ, ಇಬ್ರು ಮುಗಿಸ್ಕೊ ಸರ್. ಓಕೆ, ಈಗ ನೆಕ್ಸ್ಟ್ ಯಾರು ಹೇಳ್ತೀರಾ? ಹಾಂ, ನೀ ಹೇಳ. ಹೇಳು.
ಭಾಗ್ಯದ ಬಳಿಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳಿಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರು ನಾನೇ ಬಲ್ಲೇನು, ನಾನೇನು ಬಲ್ಲೇನು, ಗೊತ್ತಿಲ್ಲ ಏ ಇದು ಗುರಿ ಇಲ್ಲ ಎಲೆ ಬಾಗಿ ಬಾಲೆ ತೋರಿಸು ಬಾರೆ ತವರೂರು.
ಬರಿ ಹೋಗಪ್ಪ. ನಾನೇನು ಬಲ್ಲೇನು, ಎನಗೆ ತೋರಿಸು. Very good, very good, very good.
ಬಾಳೆ.
ಸಾಕು ಸಾಕು. ನೆಕ್ಸ್ಟ್ ಯಾರು ಹೇಳ್ತೀರಾ?
ಹೇಳ, ಇವನು ಹೇಳ್ತಾನಂತೆ. ಒಂದ್ ಸೆಕೆಂಡ್, ಇಲ್ಲೇ ಹೇಳ್ತಾನಂತೆ ನಮ್ಮ ಪ್ರಶಾಂತ್ ಹೇಳ್ತಾನಂತೆ. ವೆರಿ ಗುಡ್, ತುಂಬಾ ಚೆನ್ನಾಗಿ ಹೇಳ್ದ ಅವಾಗ್ಲೇ.
ಹೇಳೇನ್ರಿ ಸರ್.
ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ನಿನ್ನ ತವರೂರು ನಾನೇನು ಬಲ್ಲೇನು, ಗೊತ್ತಿಲ್ಲ ಏ ನಂಗೆ, ಗುರಿಯಿಲ್ಲ ಹೇಳಿ ಬಾಳೆ, ತೋರಿಸು ಬಾರೆ ತವರೂರ.
ವೆರಿ ಗುಡ್. ಏನು?
ಬಾಳೆ ಬಾಳೆ ಬಲಕ್ಕೆ ಬೀಡು, ಸೀಬೆ ಎಡಕ್ಕೆ ಬೀಡು, ನಟ್ಟು ನಡುವೇಲಿ ನಟ್ಟು ನಡುವೇಲಿ
ನಟ್ಟ ನಡುವೇಲಿ, ನಟ್ಟ ನಡುವೇಲಿ,
ನಟ್ಟ ನಡುವೇಲಿ ನೀವು ಹೋಗು ಬಳೆಗಾರ, ಅಲ್ಲಿಯುವುದೇ ನನ್ನ ತವರೂರು, ನನ್ನ ತವರೂರ.
ನನ್ನ ತವರೂರ.
ಮುತ್ತೈದೆಯರೆನ್ನೆ ತೋರು ಬಾರೆ ತವರೂರ,
ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾರೆ.
ತೋರು ಬಾರೆ ತವರೂರ. ಆಲೆ ಆಡುತ್ತಾವೆ, ಗಾನ ತಿರುಗುತ್ತಾವೆ, ನವಿಲು ಸಾರಂಗ
ನವಿಲು ಸಾರಂಗ
ನವಿಲು ಸಾರಂಗ ನಲಿಯುತ್ತಾವೆ ಬಳೆಗಾರ, ಅದೇ ಕಾಣು ನನ್ನ ತವರೂರು.
ನಲಿತಾವೆ ಬಳೆಗಾರ, ಅದೇ ಕಾಣು ನನ್ನ ತವರೂರು.
ಮುತ್ತೈದೆ ಎಲೆ ಎಣ್ಣೆ ತೋರು ಬಾರೆ ತವರೂರು.
ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾರೆ. ವೆರಿ ಗುಡ್, ತುಂಬಾ ಚೆನ್ನಾಗಿ ಹೇಳಿದೆ. ಕೂತ್ಕೊಪ್ಪ. Very good. Next ಯಾರು ಹೇಳ್ತೀರಾ? ಇವನು ಹೇಳ್ತಾರೆ ಅವಾಗ್ಲಿಂದ. ಸಮಿತಿ ಹೇಳಿಲ್ಲ, ಸಮಿತಿ ಹೇಳು.
ಭಾಗ್ಯದ ಬಳೆಗಾರ ಜಾನಪದ ಗೀತೆ. ಭಾಗ್ಯದ ಬಳೆಗಾರ ಹೋಗಿ ಬಾಳು ತವರೂರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಬಾಳೆ, ತೋರಿಸು ಬಾರೆ ತವರೂರ.
ತವರಿಗೆ
ಬಾಳೆ ಬಲಕ್ಕೆ ಬಿಡು ಸೀಬೆ ಎಡಕ್ಕೆ, ನಟ್ಟ ನಡುವೆ ಹೋಗೋ ಬಳೆಗಾರ,
ಬಿಡು, ನಟ್ಟ ನಡುವೇಲಿ ನೀ ಹೋಗು ಬಳೆಗಾರ.
ನಟ್ಟ ನಡುವೆ ನೀ ಹೋಗೋ ಬಳೆಗಾರ, ಅಲಿಯುವುದೇ ನನ್ನ ತವರೂರು. ಮುತ್ತೈದೆ ಎಲೆಯನ್ನೇ ತೋರು ಬಾನಿ ತವರೂರ. ಆಡೆ ಆಡುತ್ತಾವೆ ಗಾಣ ತಿರುಗುತ್ತಾವೆ ನವಿಲು,
ಆಲೆ ಹಾಡುತ್ತಾವೆ ಗಾಣ ತಿರುಗುತ್ತಾವೆ,
ಆಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ ನವಿಲು ಸಾರಂಗ ನಲಿಯುತ್ತಾವೆ ಬಳೆಗಾರ, ಅದೇ ಕಾಣು ನನ್ನ ತವರೂರ. ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾ ತವರೂರ,
ತೋರು ಬಾರೆ ತವರೂರ.
ತೋರು ಬಾರೆ ತವರೂರ. ಹಂಚಿನ ಮನೆ ಕಾಣು ಕಂಚಿನ ಕದ ಕಾಣು, ಮಿಂಚಾಡು ಗಿಣಿ ಕಾಣು ಬಳೆಗಾರ, ಮಿಂಚಾಡು.
ಮಿಂಚಾಡವೆರಡ ಗಿಣಿ ಕಾಣೋ ಬಳೆಗಾರ. ವೆರಿ ಗುಡ್, ತುಂಬಾ ಚೆನ್ನಾಗಿ ಹೇಳಿದೆ. ಕೂತ್ಕೊಪಚ್ಚಿ. ನೆಕ್ಸ್ಟ್ ಯಾರು ಹೇಳ್ತೀರಾ? ಹೇಳು, ಲಾಸ್ಟ್ ಒನ್ ಹೇಳು. ನೆಕ್ಸ್ಟ್ ಏನು ಹೇಳುತ್ತೆ?
ಭಾಗ್ಯದ ಬಳೆಗಾರ ಹೋಗಿ ಬಾಣಂತವರಿಗೆ, ಭಾಗ್ಯ
ತವರೂರಿಗೆಲ್ಲ ಕಣೋ, ತವರಿಗೆ.
ತವರಿಗೆ. ಭಾಗ್ಯದ ಬಳೆಗಾರ ಹೋಗಿ ಬಾಣಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾಣಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ.
ಮುಂದೆ ಬಾ ಸ್ವಲ್ಪ, ಇಲ್ಲಿ ಬಾ, ಇಲ್ಲಿ ಬಾ, ಸ್ವಲ್ಪ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ನಿಂತ್ಕೊಳ್ಬೋದು. ಓಕೆ, ಈಗ ಅಲ್ಲೇ ಓದು ಸರ್.
ಓದು.
ಭಾಗ್ಯದ ಬಳೆಗಾರ ಹೋಗಿ ಬಾಣಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾಣಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಳೆ, ತೋರಿಸು ಬಾರೆ ತವರೂರ. ಬಾಳೆ ಬಲಕ್ಕೆ ಬಿಡು, ಸೀಬೆ ಎಡಕ್ಕೆ ಬಿಡು, ನಟ್ಟ ನಡುವೆಲಿ ನೀ ಹೋಗೋ ಬಳೆಗಾರ, ಅಲ್ಲಿ ಉದೇ ನನ್ನ ತವರೂರು, ಮುತ್ತೈದೆ ಎಲೆ ಹೆಣ್ಣೆ ತೋರುಬಾರೆ ತವರೂರು, ಆಲೆ ಆಡುತ್ತಾವೆ ಗಾನ.
ಓಕೆ ಓಕೆ, ವೆರಿ ಗುಡ್, ತುಂಬಾ ಚೆನ್ನಾಗಿ ಹೇಳಿದೆ. ನೆಕ್ಸ್ಟ್ ಯಾರು ಹೇಳ್ತೀರಾ ಇನ್ನೊಬ್ರು?
ಸರ್, ನಾ ಇನ್ನೊಂದು ಹೇಳ್ತೇನೆ.
ಹೇಳಪ್ಪ, ನೀ ಹೇಳ. ಏ ತಡಿ, ಇವನು ಹೇಳ್ತಾನ. ಮಲ್ಲಪ್ಪ, ನೀ ಹೇಳ್ತೀರಾ? ಅಷ್ಟೇ ಹೇಳ್ತಾ, ಅಷ್ಟೇ ಹೇಳು. ತಡಿಯೋ, ಮಲ್ಲಪ್ಪ ಹೇಳ್ತಾನೆ ತಡಿ ಒಂದು ನಿಮಿಷ. ಹೇಳು ಮಲ್ಲಪ್ಪ.
ಭಾಗ್ಯದ ಬಳಿಗಾರ ಹೋಗಿ ಬಾ ಅಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನು.
ನಿನ್ನ ತವ ಮುಂದೆ ಕೇಳು. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಮುಂದೆ ಕೇಳು. ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ. ಮುಂದೆ ಕೇಳು, ಹೇಳ್ಕೊಡ್ತೀನಿ ಹೇಳು. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಹೇಳು.
ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ,
ನಿನ್ನ ತವರೂರ ನಾನೇನು ಬಲ್ಲೇನು,
ನಿನ್ನ ತವರೂರ ನಾನೇನು ಬಲ್ಲೇನು,
ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ. ಗೊತ್ತಿಲ್ಲ ಎನಗೆ
ಗೊತ್ತಿಲ್ಲ ಎನಗೆ
ಗುರಿ ಇಲ್ಲ ಎಲೆ ಬಾಲೆ,
ಗುರಿಯಿಲ್ಲ ಎಲೆಬಾಳೆ,
ತೋರಿಸುಬಾರೆ ತವರೂರು.
ತೋರಿಸುವ ನಿನ್ನ ತವರೂರು.
ಓಕೆ, ಹೇಳಿದ್ರಲ್ಲ, ಚೆನ್ನಾಗಿದೆ, ಪರವಾಗಿಲ್ಲ. ನೆಕ್ಸ್ಟ್ ಚೆನ್ನಾಗಿ ಓದ್ಬೇಕಿನ್ನ. ಹಾ, ಕೂತ್ಕೋ. ನೆಕ್ಸ್ಟ್ ಯಾರು ಹೇಳ್ತೀರಾ? ಎದ್ದೇಳಪ್ಪ, ಹೇಳಿ ನೀನು ಹೇಳು.
ಭಾಗ್ಯದ ಬಳೆಗಾರ ಹೋಗಿ ಬಾರ.
ನಿಧಾನ ಹೇಳು, ನಿಧಾನ ಹೇಳು, ತೊಂದರೆ ಇಲ್ಲ. ನಿಧಾನ ಕೇಳು, ತೊಂದರೆ ಇಲ್ಲ.
ಭಾಗ್ಯದ ಬಳೆಗಾರ ಹೋಗಿ ಬಾರ ತವರಿಗೆ, ನಿನ್ನ ತವರೂರು ನಾನೇನು ಬಲ್ಲೇನು, ಗೊತ್ತಿಲ್ಲ ನನಗೆ ಗುರಿಯಿಲ್ಲ ಎಲೆಬಾಲೆ, ತೋರಿಸು ಬಾರೆ ತವರೂರ.
ಕೇಳಿ ನೋಡ್ಕೊಂಡು, ಪುಸ್ತಕ ನೋಡ್ಕೊಂಡು ನೀನು. ಭಾಗ್ಯದ ಬಳೆಗಾರ ಹೋಗಿ ಏ
ಅಲ್ಲಿ ಹೋದೆ ನನ್ನ ತವರೂರ, ಮುತ್ತೈದ ಎಲೆ ಹೆಣ್ಣೆ ತೋರುಬಾರೆ ತವರೂರ. ಆಲೆ ಆಡುತ್ತಾವೆ ಗಾನ ತಿರುಗುತ್ತಾವೆ, ನವಿಲು ಸಾರಂಗ ನಲಿಯುತ್ತಾವೆ ಬಳೆಗಾರ.
ಅದೇ
ಕಾಣೋ ನನ್ನ ತವರೂರ, ಮುತ್ತೈದ ಎಲೆ ಹೆಣ್ಣೆ ತೋರು ಬಾರೆ ತವರೂರ, ಹಂಚಿನ ಮನೆ ಕಾಣು ಕಂಚಿನ ಕದ ಕಾಣು.
ಓಕೆ, ವೆರಿ ಗುಡ್, ತುಂಬಾ ಚೆನ್ನಾಗಿ ಹೇಳಿದೆ. ಕೂತ್ಕೋ, ಸಾಕು ಸಾಕು ಸಾಕು, ಅಷ್ಟು ಸಾಕು. ನೆಕ್ಸ್ಟ್ ಯಾರು ಹೇಳ್ತೀರಾ? ಅದ್ರ ನೀನ್ ಹೇಳ್ತೀರಾ? ಅದ್ರ ಮೇಲೆ ಕೊಡು ಅವನಿಗೆ ಪುಸ್ತಕ ಕೊಡು.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ನನಗೆ ಗುರಿಯಿಲ್ಲ ಎಲೆಬಾಲೆ ತೋರಿಸು ಬಾರೆ ತವರೂರ.
ವೆರಿ ಗುಡ್.
ಬಾಳೆ ಬಾಳಕ್ಕೆ ಬೀಡು,
ಬಾಳೆ ಬಾಳೆ ಬಾಲಕ್ಕೆ ಬೀಡು,
ಬಾಳೆ ಬಾಳಕ್ಕೆ ಬೀಡು, ಸೀಬೆ ಎಡಕ್ಕೆ ಬೀಡು, ಬಾಳೆ ಬಾಳಕ್ಕೆ ಬೀಡು, ಸೀಬೆ ಎಡಕ್ಕೆ ಬೀಡು, ನಟ್ಟ ನಡುವೆಲಿ ನೀ ಹೋಗು ಬಳೆಗಾರ, ಅಲ್ಲಿಯುವುದೇ ನನ್ನ ತವರೂರ. ಮುತ್ತೈದೆ ಎಲೆ ಎಣ್ಣೆ ತೋರು ಬಾರೆ ತವರೂರ. ಆಲೆ ಆಡುತ್ತಾವೆ ಗಾನ ತಿರುಗುತ್ತಾವೆ, ಆಲೆ ಆಡುತ್ತಾವೆ ಗಾನ ತಿರುಗುತ್ತಾವೆ, ನವಿಲು ಸಾರಂಗ ನಲಿ ನಲಿ ನಲಿತಾವೆ ಬಳೆಗಾರ, ಅದೇ ಕಾಣು ನನ್ನ ತವರೂರ.
ನಲಿತಾವೆ ಬಳೆಗಾರ. ವೆರಿ ಗುಡ್, ತುಂಬಾ ಚೆನ್ನಾಗಿ ಹೇಳಿದೆ. ಕೂತ್ಕೊ. ಒಂದ್ಸರಿ ಹೇಳ್ತೀನಿ ಕೇಳ್ರಿ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವ ನಿನ್ನ ತವ ಸಾರಿ ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ ತೋರಿಸು ಬಾರೆ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಬಾಳೆ ಬಾಲಕ್ಕೆ ಬಿಡು ಸೀಬೆ ಎಡಕ್ಕೆ ಬಿಡು, ಬಾಳೆ ಬಾಲಕ್ಕೆ ಬಿಡು ಸೀಬೆ ಎಡಕ್ಕೆ ಬಿಡು, ನಟ್ಟ ನಡುವೆಲಿ ನೀ ಹೋಗು ಬಳೆಗಾರ, ಅಲ್ಲಿ ಹೋದೆ ನನ್ನ ತವರೂರು. ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾರೆ ತವರೂರ, ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾರೆ ತವರೂರ. ಆಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ, ಆಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ, ನವಿಲು ಸಾರಂಗ ನಲಿತಾವೆ ಬಳೆಗಾರ, ಅದೇ ಕಾಣೋ ನನ್ನ ತವರೂರು. ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾರೆ ತವರೂರ, ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾರೆ ತವರೂರ. ಹಂಚಿನ ಮನೆ ಕಾಣೋ ಕಂಚಿನ ಕದ ಕಾಣೋ, ಹಂಚಿನ ಮನೆ ಕಾಣೋ ಕಂಚಿನ ಕದ ಕಾಣೋ, ಮಿಂಚಾಡುವೆರಡು ಗಿಣಿ ಕಾಣು ಬಳೆಗಾರ, ಅಲ್ಲಿ ಹೋದೆ ನನ್ನ ತವರೂರು.
ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾರೆ ತವರೂರ, ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾರೆ ತವರೂರ. ಮುತ್ತೈದೆ ಹಟ್ಟೀಲಿ ಮುತ್ತಿನ ಚಪ್ಪರ ಹಾಕಿ, ಮುತ್ತೈದೆ ಹಟ್ಟೀಲಿ ಮುತ್ತಿನ ಚಪ್ಪರ ಹಾಕಿ, ನಟ್ಟ ನಡುವೆಲಿ ಪಗಡೆಯ ಆಡುತ್ತಾಳೆ ಅವಳೇ ಕಾಣೋ ಎನ್ನ ಹಡೆದವ್ವ. ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾರೆ ತವರೂರ, ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾರೆ ತವರೂರ. ಅಚ್ಚ ಕೆಂಪಿನ ಬಳೆ ಹಸಿರು ಗಿರಿನ ಬಾಳೆ, ಅಚ್ಚ ಕೆಂಪಿನ ಬಾಳೆ ಹಸಿರು ಗಿರಿನ ಬಾಳೆ, ಎನ್ನ ಹಡದವ್ಗೆ ಬಲು ಆಸೆ ಬಳೆಗಾರ ಕೊಂಡೋಗೋ ಎನ್ನ ತವರಿಗೆ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಇಷ್ಟು ನಮ್ಮ ಭಾಗ್ಯದ ಬಳೆಗಾರ ಪದ್ಯ, ಆಯ್ತಾ? ಓಕೆ, ನಾಳೆ ಎಲ್ಲರೂ ಕೂಡ ಚೆನ್ನಾಗಿ ಕಲ್ತ್ಕೊಂಡ್ಬರ್ತೀರಾ? ಓಕೆ, ಒಂದು ಸೆಕೆಂಡು.